ಅದೇ ರೀತಿ
ಮಕ್ಕಳಿಗೆ ಒಂದು ಗೀತಗಾಯನ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂಥ, ಬಹುಶಃ ಹೆಮ್ಮೆಯ ಪುತ್ರರು ಆಗಿರುವಂಥ ಸ್ನೇಹಿತರಾದ ಶ್ರೀ ಶಂಭು ಹಕ್ಕಿಯವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ ಶ್ರೀಧರ್ ಅವರೇ, SDMC ಅಧ್ಯಕ್ಷರಾದಂಥ ಸ್ನೇಹಿತರಾದ ಶ್ರೀ ಚೌಟಿಯವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷನಾದಂಥ ಶ್ರೀಮತಿ ನೀಲಂನವರೇ, ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದಂಥ ಶ್ರೀ ಜಾಡರವರೇ, ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನನ್ನ ಪೂಜ್ಯ ಗುರುವಂದವೇ, Saatenahalli ಗ್ರಾಮ ಹಿರಿಯರೇ ಮತ್ತು ಸ್ನೇಹಿತರೇ, ಪ್ರೀತಿಯ ಮಕ್ಕಳೇ, ನಿಜಕ್ಕೂ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಅವಕಾಶವು ಸಿಕ್ಕಿದೆ. ನಾನು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸುವಂಥ ಸಂದರ್ಭದಲ್ಲಿ ನಾನು ಬಿಯೂರಿಗೆ ಹೇಳ್ತಾ ಇದ್ದೆ, ಮಕ್ಕಳ ಪ್ರತಿಭೆ ನೋಡಿ ತಾಲೂಕಿನಲ್ಲಿ ಅತ್ಯಂತ ಪ್ರತಿಭೆ ಇರುವಂಥ ಕೆಲವು ಮಕ್ಕಳನ್ನು ನಾವು ಕರೆಸಿ ಅವರಿಗೆ ಸಂಗೀತದ ಒಂದು ಅನುಭವ ಕೊಟ್ಟರೆ ಒಂದು ಒಳ್ಳೆಯ ರೂಪ ಆಗಲಿಕ್ಕೆ ಸಾಧ್ಯ ಅಂತ ಒಂದು ಕಾರ್ಯಕ್ರಮಕ್ಕೆ ಆದ್ಯತೆ ಕೊಡಬೇಕೆಂಬ ಮಾತನ್ನು ಪ್ರತಿಭಾ ಕಾರಂಜಿ ನೋಡುವಂಥ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೆ. ಬಟ್ ಅದಿನ್ನೂ ಜಾರಿಗೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನಾನು ಶ್ರೀ ಶಂಭು ಹಕ್ಕಿಯವ್ರನ್ನ ಅಭಿನಂದಿಸ್ತೇನೆ. ಮಕ್ಕಳಲ್ಲಿರುವಂಥ ಈ ಒಂದು ಗೀತವನ್ನು, ಗಾಯನವನ್ನು ಒಂದು ರೂಪದಲ್ಲಿ ಹೊರತರುವಂಥ ಪ್ರಯತ್ನ ಏನು ಮಾಡಿದರೆ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಯಾರಿಗೂ ವಿಚಾರ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಬಹುಶಃ ಅದು ಒಂದು ಚೈನಾದಂಥ ದೊಡ್ಡ ದೇಶದಲ್ಲಿ ರಾಯಭಾರಿಯಾಗಿ ನಮ್ಮ ಗ್ರಾಮೀಣ ಭಾಗದ ಮಕ್ಕಳ ಒಂದು ಶಿಕ್ಷಣದ ಬಗ್ಗೆ ಅತ್ಯಂತ ಕಾಳಜಿ ವಹಿಸುವಂಥ ಒಂದು ದಿನಗಳನ್ನು ನೋಡಿದರೆ ಬಹುಶಃ ಇಂಥ ದಿನಮಾನಗಳಲ್ಲೂ ಸಹ ಇಂಥ ವ್ಯಕ್ತಿಗಳು ಸಿಗಲಿಕ್ಕೆ ಸಾಧ್ಯನೋ ಅನ್ನುವ ರೀತಿಯಲ್ಲಿ ನಾವು ಅವ್ರ ವ್ಯಕ್ತಿತ್ವವನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಮಕ್ಕಳು ಇವತ್ತು ಶಾಲೆಯ ವಾತಾವರಣದಾಗ ಅವರು ಕಲಿಸಿದ್ರೆ ಯಾವ ರೀತಿಯಾದರೂ ಕಲಿತಾರೆ. ಬಹುಶಃ ಇಲ್ಲಿ ಸಾಧನೆ ಮಕ್ಕಳು ಅವ್ರದ್ದು ಸ್ವಾಗತದ ಹಾಡನ್ನು ಹೇಳುವಂಥ ಸಂದರ್ಭದಲ್ಲಿ ಎಷ್ಟು ಸುಶ್ರವಾಗಿ ಹೇಳಿದ್ರು ಅವರು. ಬಹುಶಃ ಅಂಥವರಿಗೆ ನಾವು ಸಂಗೀತದ ಲಯ ಸಿಕ್ಕಾಗ ಮಾತ್ರ ಅದಿನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಮಕ್ಕಳ ಪ್ರತಿಭೆಯನ್ನು ಹೊರತರಲಿಕ್ಕೆ ಒಂದು ದೊಡ್ಡ ಅವಕಾಶವನ್ನು ಇವತ್ತು ಕಾಯ್ತಾ ಇದೆ. ಬಹುಶಃ ಇಂಥ ಸಂದರ್ಭದಲ್ಲಿ ಇದೊಂದು ದೊಡ್ಡ ಪ್ರಯತ್ನ. ಭವಿಷ್ಯದ ದಿನಗಳಲ್ಲಿ ಈ ರೀತಿಯ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಈ ಸಂಗೀತದ ಛಾಯೆ ಬರುವಂಥ ದಿಕ್ಕಿನಲ್ಲಿ ಪ್ರಯತ್ನ ಆಗಬೇಕು. ಅವರು ಸಹ ಇವತ್ತು ಸರ್ಕಾರದ ಎಲ್ಲ ಅಧಿಕಾರಿಗಳು ಪರಿಚಯ ಇವತ್ತು ಅವರಿಗಿದೆ. ಬಹುಶಃ ನಾನು ಬೆಂಗಳೂರಿನ ಅನೇಕ ಕಮಿಟಿಯ ಸಭೆಗಳಲ್ಲಿ ಭಾಗವಹಿಸುವ ಸಂದರ್ಭದಲ್ಲಿ ಅವರ ಪರಿಚಯ ಇರುವಂಥ ಅನೇಕ ಅಧಿಕಾರಿಗಳನ್ನು ಭೇಟಿಯಾಗುವಂಥ ಸಂದರ್ಭ ನನಗೆ ಬಂದಿತ್ತು. ಬಹುಶಃ ಈ ರೀತಿಯ ವಾತಾವರಣ ಶಿಕ್ಷಣ ಕ್ಷೇತ್ರದಲ್ಲಿ ತರುವಂಥ ದಿಕ್ಕಿನಲ್ಲಿ ನಮ್ಮ ಪ್ರಯತ್ನ ಮಾಡಿದರೆ ಬಹುಶಃ ಅನುಕೂಲ ಆಗ್ತದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಒಂದು ಗಾಯನಕ್ಕೆ ಬಂದಂಥವರು ಪೂಜ್ಯ ನಮ್ಮ ಪಂಡಿತ ಗವಾಯಿಗಳವರ ವೀರೇಶ್ವರ ಆಶ್ರಮದವರು. ಬಹುಶಃ ಅವರು ನಿಜವಾಗಿ ಒಂದು ಒಳ್ಳೆಯ ಕೆಲಸವನ್ನು ಇವತ್ತು ಅವರು ಮಾಡಿದ್ದಾರೆ. ನಮ್ಮ ಸಂಗೀತ ಕ್ಷೇತ್ರದಲ್ಲಿ ಬಹುಶಃ ದಿಗ್ಗಜರಾಗಿದ್ದರು. ಅವರಿಗೆ ಕಣ್ಣಿದ್ದಿಲ್ಲ, ಆದರೆ ಕಾಣ್ತತ್ತು. ನಮಗೆ ಕಣ್ಣಿದಾವ, ಆದರೆ ಕಾಣೋದಿಲ್ಲ. ಎಷ್ಟು ಅಂತರ ನೋಡ್ರಿ ಅವ್ರಿಗೆ, ನಮ್ಮ ಅವರ ಜೀವನ ನೋಡಿದ್ರೆ ಇವತ್ತ ಅಂಥ ಅಪರೂಪದ ವ್ಯಕ್ತಿತ್ವದ ಗುರುಗಳವರು. ಬಹುಶಃ ಅವರು ಇವತ್ತ ಈ ಸಮಾಜದಲ್ಲಿ ಅನೇಕರ ಬಾಳಿಗೆ ಕಣ್ಣಾಗಿದ್ದಾರೆ. ಅವ್ರು ಕಣ್ಣಿಲ್ಲದೆ ಇದ್ರೂ ಸಹ ಅನೇಕರಿಗೆ ಕಣ್ಣಾಗಿ ಇವತ್ತು ನಮ್ಮ ನಾಡಿನಾದ್ಯಂತ ಅವರ ಶಿಷ್ಯರು ಇವತ್ತು ಈ ಒಂದು ಸಂಗೀತದ ಶ್ರಾವವನ್ನು ಕೊಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಅಂಥವರನ್ನ ಇಲ್ಲಿ ಕರೆಸಿ ನಮ್ಮ ಮಕ್ಕಳಿಗೆ ಗೀತ ಗಾಯನದ ಒಂದು ಕಾರ್ಯಕ್ರಮದಲ್ಲಿ ಅವಕಾಶವನ್ನು ಇವತ್ತು ಅವರು ಮಾಡಿಕೊಟ್ಟಿದ್ದಾರೆ. ಇಂಥ ಕಾರ್ಯಕ್ರಮ ಯಶಸ್ವಿ ಆಗಲಿ ಎಂಬ ಮಾತಿನ ಸಂದರ್ಭದಲ್ಲಿ ಮತ್ತೊಮ್ಮೆ ನನಗೆ ಈ ಒಂದು ಕಾರ್ಯಕ್ರಮ ಮೊನ್ನೆ ಅವರು ಮೆಸೇಜ್ ಮಾಡಿದಾಗ ನಾನು ನಾಗವಂತದಲ್ಲಿ ಸೇಮ್ ಭಾಷಣ ಮಾಡ್ತಾ ಇದ್ದೆ. ಆ ಭಾಷಣ ಮಾಡ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ದೆ, ನಾವು ಮಕ್ಕಳಿಗೆ ನಾವು ಯಾರಾದರೂ ಶಾಸಕರು ಬಂದರೆ ಫಸ್ಟ್ ಶಾಲೆ ಬಗ್ಗೆ ಕೇಳ್ರಿ, ಹುಡುಕಿದ್ರ ಬಗ್ಗೆ ಕೇಳಕ್ಕೆ ಹೋಗ್ಬಾರ್ದು. ಇವತ್ತು ಕೂತಂಥ ಮಕ್ಕಳು ಅವರು ಉತ್ತಮವಾಗಿ ಶಿಕ್ಷಣವನ್ನು ಗಳಿಸಿ ಒಂದು ಈ Shambhu Hakki ರೀತಿಯಲ್ಲಿ ಆಡಳಿತದ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಕಡೆ ಹೋದಾಗ ಅವರು ತಾವೇ ಊರಿಗೆ ಉದ್ಧಾರ ಮಾಡುವಂಥ ಶಕ್ತಿ ಅವರಿಗೆ ಬರ್ತಾ ಇದೆ. ಆ ಕಾರಣದಿಂದ ನಾವು ಹೆಚ್ಚಿಗೆ ಮಕ್ಕಳಿಗೆ ಅಂತ ಹೇಳಿ ಅವರು ಮೆಸೇಜ್ ಬಂದ ಕೂಡಲೇ ನಿಮ್ಮ ಉದಾಹರಣೆಯನ್ನು ನಾನು ಗ್ರಾಮಸ್ಥರಿಗೆ ಹೇಳಿದೆ. ಬಹುಶಃ ಅಂಥವರೊಬ್ಬರು ಇವತ್ತು Saatenahalli ಗ್ರಾಮದಲ್ಲಿ ಈ ರೀತಿ ಅನೇಕ ಶಿಕ್ಷಣ ಕ್ಷೇತ್ರದ ಕಾರ್ಯಕ್ರಮಗಳಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ಮತ್ತೆ ಇವತ್ತು ಮೆಸೇಜ್ ಕಳಿಸಿದ್ದಾರೆ, ಹಿಂಗೆ ಮಕ್ಕಳ ಒಂದು ಗೀತ ಗಾಯನ ಸ್ಪರ್ಧೆ ಇದೆ, ನೀವು ಮಂಗಳವಾರ ಮಧ್ಯಾಹ್ನ 2 ಗಂಟೆಗೆ ಬರಬೇಕು ಅಂತ ಕಳಿಸಿದ್ದಾರೆ ಅಂತ ಹೇಳಿ ಆ ಒಂದು ಭಾಷಣದಲ್ಲಿ ಹೇಳುವಂಥ ಸಂದರ್ಭ ಬಂತು. ಬಿ ಅವ್ರ ಜೊತೆ ಅದನ್ನೇ ಹೇಳಿ ಹಿಂಗೆ ಬಂದು ನೋಡ್ರಿ ಹಿಂದೆ ಅವ್ರು ಹೇಳಿದ್ರು, ಇಲ್ಲ ನಾವೆಲ್ಲ 4-5 ಕಿಲೋಮೀಟರ್ ಮಕ್ಕಳನ್ನ ಕೂಡಿಸ್ಬೇಕಂತ ನನ್ನ ಸಲಹೆ ಬಂತು. ಆ ಪ್ರಕಾರ ಮಾಡ್ತಾ ಇದ್ದೀವಿ ಮಾತನ್ನು ಅವತ್ತು ಅವರು ಸಭೆ ಹೇಳಿದರು. ಒಳ್ಳೆಯ ಕಾರ್ಯಕ್ರಮ. ಭವಿಷ್ಯದ ದಿನಗಳಲ್ಲಿ ಅವರ ರೀತಿಯಲ್ಲಿ ಇವತ್ತು ಹಿರಿಯರು ಶಿಕ್ಷಣ ಕ್ಷೇತ್ರದಲ್ಲಿ ಅಧಿಕಾರಿಗಳು, ಗುರುಗಳು ಒಳ್ಳೆಯ ವಾತಾವರಣ ಈ ಕ್ಷೇತ್ರದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನ ಮುಂದುವರಿಲಿ. ನಮ್ಮೆಲ್ಲರ ಗುರಿ ನಮ್ಮ ತಾಲೂಕಿನ ನಮ್ಮ ಕ್ಷೇತ್ರದ ಮಕ್ಕಳು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಬಂದು ಅವರ ಒಂದು ಭವಿಷ್ಯದಲ್ಲಿ ಬೆಳಕಾಗಲಿ ಅಂತ ಹೇಳಿ ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಹಕ್ಕಿ ಸರ್ ಅವ್ರಿಗೂ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.